ನಾನು ಶ್ರೀ ತಪೋವಿಧಿ ಅಧ್ಯಾತ್ಮದ ಮೂಲ ಗುರುಗಳಾದಂಥ ಶ್ರೀ ಮಂಜುನಾಥ ಕಾಳಿಂಗ ಗುರೂಜಿ, ಇದೇ ಕಾಯ್ದಿಟ್ಟಾರಣ್ಯ. ವಿಷಯ ಏನಂದರೆ, ಜ್ಯೋತಿಷ್ಯ ಶಾಸ್ತ್ರಿಗಳು ಭಾಳ ನಕಲಿ ಜ್ಯೋತಿಷ್ಯರು ಜಾಸ್ತಿ ಅದಾರ, ನಕಲಿ ಜ್ಯೋತಿಷ್ಯರು ಜಾಸ್ತಿ ಅದಾರ. ಆದ ನಂತರ ಪಾಪ ನಿರ್ಗತಿಕ ಬಡವರಿಗೆ ಭಾಳ ಮೋಸ ವಂಚನೆ ಮಾಡ್ತಾ ಇದಾರೆ ಜ್ಯೋತಿಷ್ಯ ಶಾಸ್ತ್ರಿಗಳು. ಹಂಗೆ ಆ ರೀತಿ ಮಾಡಿರೋದು ಅನೇಕ ಜನಗಳು ನನ್ನ ಬಳಿ ಬಂದಾಗ ಹೇಳ್ಕೊಂಡಾರ. ಏನಂದರೆ, ಉದಾಹರಣೆ ಹೇಳ್ಬೇಕಂದ್ರೆ, ಧರ್ಮಸ್ಥಳದಲ್ಲಿ ಶ್ರೀ ಮಂಜುನಾಥ ಸ್ವಾಮಿಯ ನಾನು ಅರ್ಚಕ ಅಂತ ಒಬ್ಬ ಜ್ಯೋತಿಷಿ ಹೇಳ್ಕೊಂಡದ್ದ. ನಾನು ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅರ್ಚಕ ಅಂದಾಗ, ನಿಮ್ಮ ಹೆಸ್ರು ಏನಂತ ನಾವು ಕೇಳಿದ್ವಿ. ನಾನು ಕೇಳಿದೆ. ಆವಾಗ ನನ್ನ ಹೆಸರು ಮಂಜುನಾಥ ಜೋಶಿ ಅಂತ ಅಂದು ಹೇಳ್ದೆ. ಕಾಂಟ್ಯಾಕ್ಟ್ ನಂಬರ್ ಸಮೇತ ಕೊಟ್ಟ. ನಾನು ಪರೀಕ್ಷೆಕ್ಕಾಗಿ ಈ ವ್ಯಕ್ತಿಯನ್ನು ಒಳ್ಳೇದು ಮಾಡ್ತಾನೆ, ಧರ್ಮಸ್ಥಳ ಮಂಜುನಾಥನ ಅರ್ಚಕನಾಗಿ ಏನು ಕೆಟ್ಟದ್ದು ಮಾಡ್ತಾನೆ, ಇವನಲ್ಲಿ ಒಂದು ಕರುಣೆ ಕನಿಕರ ಐತೋ ಇಲ್ಲೋ ಅಂತ ನಾನು ಪರೀಕ್ಷೆ ಮಾಡೋಕ್ಕಾಗಿನ ನಾನು ಗುರುಗಳಂತ ನಾನು ಹೇಳ್ಕೇಳಿಲ್ಲ. ಸ್ವಾಮಿ, ನಂದು ಅಷ್ಟು ಜಾತಕ ನೋಡ್ತೀರಾ, ನನ್ನ ಜೀವನದಲ್ಲಿ ಯಾಕೆ ಭಾಳ ತೊಂದರೆ ಕಾಣಿಸ್ತೈತೆ ಅಂತ ನಾನು ಹೇಳ್ಕೊಂಡೆ. ಆವಾಗ ನಾನು ಶ್ರೀ ಮಂಜುನಾಥ ಸ್ವಾಮಿ ಅರ್ಚಕನಾಗೇನಲ್ಲ, ಹಂಗಾಗಿ ನಾನು ಸಾಯಂಕಾಲ ತನಕ ನಾನು ದೇವಸ್ಥಾನದಲ್ಲಿ ಇರ್ತೀನಿ, ಆದ ನಂತರ ನಾನು ಹೊರಗೆ ಬಂದಾಗ ನಾನು ನಿನಗೆ ಫೋನ್ ಮಾಡ್ತೇನೆ ಅಂತ ಅಂದರು. ಆವಾಗ ಸರಿ ಅಂದೆ. ಆವಾಗ 9500 ರೂಪಾಯಿ ಆ ದೋಷ ಐತಿ ಈ ದೋಷ ಐತೆ ಅಂದು 9500 ರೂಪಾಯಿನ ಬೇಡಿಕೆ ಇಟ್ಟರು. ನಾನು ನೋಡೋಣ ಪರೀಕ್ಷೆ ಮಾಡೋಣ ಅಂದು 9500 ರೂಪಾಯಿನ ಫೋನ್ಪೇ ಮಾಡಿದೆ. ಒಂದು ಸಲ 5000, ಒಂದು ಸಲ 4500 ಫೋನ್ಪೇ ಮಾಡಿದೆ. ಫೋನ್ಪೇ ಮಾಡಿದಾಗ ಏನು ಮಾಡಿದೆ ಅಂದ್ರೆ, ಆ ದುಡ್ಡು ಅವನ ಅಕೌಂಟಿಗೆ ಬಿದ್ದುಬಿಟ್ಲಿ, ಆ ವ್ಯಕ್ತಿ ಅಕೌಂಟಿಗೆ ಬಿದ್ದುಬಿಟ್ಲಿ. ತಿರುಗಿ ಒಂದು ವಾರ ಆದರೂ ನನಗೆ ಫೋನ್ ಮಾಡಲಿಲ್ಲ. ನೆಕ್ಸ್ಟ್ ನಾನು ಫೋನ್ ಮಾಡಿದೆ, ಈಗ ಶ್ರೀ ಮಂಜುನಾಥ ಸ್ವಾಮಿ ನೀವು ಅರ್ಚಕರು ಬಿಜಿ ಇದ್ದೀರಾ ಅಥವಾ ಏನು ಆರಾಮದೀರಿ ಅಂತಂದು ಹೇಳಿದೆ. ನಾನು ನಿನಗೆ ಫೋನ್ ಮಾಡ್ತೀನಿ ಅಂತಂದು ಅಂದ. ಸರಿ ಆಯ್ತು ಬಿಡಿರಿ ಅಂತ ಅಂದೆ. ಆವಾಗ ಒಂದು 15 ದಿವಸ ಟೈಮ್ ಆಯ್ತು. ಆವಾಗ ನಾನು ಮತ್ತೆ ಫೋನ್ ಮಾಡಿದೆ, ಏನು ರೀ ನಾನು ಗೂಗಲ್ ಪೇ ಫೋನ್ಪೇ ಮಾಡಿ 9500 ರೂಪಾಯಿ ಫೋನ್ಪೇ ಮಾಡಿದ್ದೀನಿ, ಇನ್ನೂ ಪರಿಹಾರ ಸೂಚಿಸಿಲ್ಲಲ್ಲ ಅಂತಂದು ಹೇಳಿದೆ. ಆವಾಗ ಅವ್ರು ಹೇಳಿದರು, ಆ ವ್ಯಕ್ತಿ ಹೇಳಿದ, ಆ ಜ್ಯೋತಿಷಿ, ಏನಂದ್ರೆ ಒಂದು ನಿಮಗೆ ಭಾಳ ದೋಷ ಐತಿ, ಇನ್ನೂ ಒಂದು 25,000 ರೂಪಾಯಿ ಖರ್ಚಾಗ್ಬೋದು, ಒಂದು ಹಂದಿ ಬಲಿದಾನ ಮಾಡ್ಬೇಕಾಕತಿ ಆ ಪೂಜೆ ಹೋಮದಲ್ಲಿ ಅಂತ ಅಂದ. ಆವಾಗ ನಾನು ಅಂದೆ, ನಾನು ಅವಾಗ ಯೋಚನೆ ಮಾಡಿದೆ, ಅಲ್ಲಿ ಧರ್ಮಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ಹಂದಿನ ಬಲಿದಾನ ಮಾಡೋಂಗಿಲ್ಲ, ಅದು ಜೈನ ಧರ್ಮದ ಪಾರಂಪರಿಕದಲ್ಲಿ ಐತಿಲ್ಲ, ಅಹಿಂಸೆ ಮಾಡೋಂಗಿಲ್ಲ. ಅದು ನಾನು ಅರ್ಥ ಮಾಡ್ಕೊಂಡೆ. ಆದ ನಂತರ ಇನ್ನೊಂದು ಏನಂದ್ರೆ, ಅಲ್ಲಿರೋದು ಪಾರ್ವತಿ ಪರಮೇಶ್ವರ ಮತ್ತು ಅಣ್ಣಪ್ಪ ಸ್ವಾಮಿ. ಹಂಗಾಗಿ ಅಲ್ಲಿ ಯಾವುದೇ ತರಹದ ಪ್ರಾಣಿ ಬಲಿದಾನ ಮಾಡೋಂಗಿಲ್ಲ. ಅವಾಗ ನಾನು ಕುಂತ್ಕೊಂಡು ಯೋಚನೆ ಮಾಡಿದೆ, ಧರ್ಮಸ್ಥಳದಲ್ಲಿ ಕೂಡ ಒಬ್ಬ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ಅರ್ಚಕನಾಗಿ ಹಂದಿ ಬಲಿದಾನ ಮಾಡ್ತಾನೆ, ಹೋಮದಲ್ಲಿ ಹಂದಿನ ಆತ್ಮನ ಬಲಿ ಪಶು ಮಾಡ್ತಾನಂದ್ರೆ ಈ ವ್ಯಕ್ತಿ ಶ್ರೀ ಮಂಜುನಾಥ ಸ್ವಾಮಿ ಅರ್ಚಕನ ಅಲ್ಲವೇ ಅಲ್ಲ ಅಂತಂದು ನನಗೆ ಡೌಟ್ ಆಯ್ತು. ಆವಾಗ ಧರ್ಮಸ್ಥಳಕ್ಕೆ ನಾನು ಅವರಿಗೆ ಫೋನ್ ಮಾಡಿ ಹೇಳಿಲ್ಲ, ನಾನು ಧರ್ಮಸ್ಥಳಕ್ಕೆ ಬರ್ತಾನೆ ಅಂತಂದು. ಧರ್ಮಸ್ಥಳದಲ್ಲಿ ಇರ್ತಕ್ಕಂಥ ಎಲ್ಲ ಪಾರ್ವತಿ ಪರಮೇಶ್ವರ ಕಲ್ಯಾಣ ಮಂಟಪ, ಆಮೇಲೆ ಕಡೆ ಎಲ್ಲೆಲ್ಲಿ ಅರ್ಚಕರು ಅಡಿಗರು ಅಲ್ಲೆಲ್ಲ ಪರಿಶೀಲನೆ ಮಾಡಿದೆ. ಶ್ರೀ ಮಂಜುನಾಥ ಜೋಶಿ ಗುರುಗಳು, ಶ್ರೀ ಮಂಜುನಾಥ ಸ್ವಾಮಿ ಅರ್ಚಕರು ಅದಾರೇನಂತಂದು. ಆವಾಗ ಅಲ್ಲೆಲ್ಲ ಇರ್ತಕ್ಕಂಥ ಅರ್ಚಕರು ಮನೆ ಕಡೆಗೆಲ್ಲ ಅಡ್ಡಾಡಿ ಕೇಳಿ ನೋಡಿದೆ. ಇಲ್ಲಿ ಮಂಜುನಾಥ ಜೋಶಿ ಅನ್ನೋರು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅರ್ಚಕರು ಯಾರೂ ಇಲ್ಲ ಅಂತಂದು ಹೇಳಿದರು. ಹಿಂಗೆ ಅನೇಕ ದೇವ್ರ ಹೆಸ್ರು ಹೇಳ್ಕೊಂಡು ವಂಚನೆ ಮಾಡ್ತಕ್ಕಂಥವ್ರು. ಕುಜ ದೋಷಿಗೆ 25,000 30,000 ತಗೊಂತಾರೆ. ಇದನ್ನು ಈ ರೀತಿಯೆಲ್ಲ ವಂಚನೆ ಮಾಡಬಾರ್ದು. ದುಡ್ಕೊಂಡು ತಿನ್ನೋಕೆ ನಾನು ಒಬ್ಬ ಗುರುಗಳಾಗಿ ಉಚಿತ ಭವಿಷ್ಯ, ಉಚಿತ ಪರಿಹಾರ ಕೊಡ್ತಾ ಇದ್ದೀನಿ. 1 ರೂಪಾಯಿ ಯಾರಿಂದಲೂ ನಾನು ಪಡಿತಾ ಇಲ್ಲ. ಮತ್ತು ನಾನು ಯಾರ ಕೊಟ್ಟಂಥ ನನ್ನ ದೇಣಿಗೆನೂ ಪಡೆಯಲ್ಲ, ಭಿಕ್ಷೆನೂ ಬೇಡಲ್ಲ. ನಾನು ದುಡ್ದಂಥ ಹಣದಲ್ಲಿ ನಾನು ಅನ್ನ ತಿಂತೇನೆ. ಅದೇ ನಂದು ಧರ್ಮ. ಆ ಧರ್ಮನೇ ನನ್ನ ಕಾಪಾಡೋದು. ಹಂಗಾಗಿ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ರಿ. ಯಾವುದೇ ಜ್ಯೋತಿಷಿ ನಿಮಗೆ ಒಳ್ಳೇದು ಮಾಡಿಬಿಡ್ತಾನೆ, ನಿಮಗೆ ಒಳ್ಳೇದಾಗ್ಬಿಡ್ತೈತಿ, ಇನ್ನೊಂದು ವರ್ಷದೊಳಗೆ ನೀವು ದೊಡ್ಡ ಶ್ರೀಮಂತರಾಕ್ಕೀರಿ, ಕಾರ್ನಲ್ಲಿ ಓಡಾಡ್ತೀರಿ ಅಂತಂದು ಎಲ್ಲ ಥರದ ಆಸೆ ಹಚ್ತಾರೆ. ಅಂಥ ಆಸೆ ಹಚ್ಚಿದಾಗ ನಂಬಿ ಮೋಸವಾಗಬೇಡ್ರಿ. ಎಲ್ಲರಿಗೂ ಶುಭವಾಗಲಿ. ಯೋಚನೆ ಮಾಡಿರಿ. ಯಾಕೆ ಈ ಮಾತು ಹೇಳ್ತಾನಂದ್ರೆ, ಜ್ಯೋತಿಷ್ಯನ ಕೇಳೋದು ಯಾವಾಗಂದ್ರೆ ಒಂದು ಗಾದೆ ಮಾತೈತಿ, ಪಾಪರಿದ್ದಾಗ ಪಂಚಾಂಗ ತೆಗೆದು ನೋಡಿದ್ರಂತೆ. ಏನು ಹೇಳು? ಪಾಪರಿದ್ದಾಗ ಪಂಚಾಂಗ ತೆಗೆದು ನೋಡಿದ್ರಂತೆ. ನನ್ನ ಬಳಿ ಬರ್ತಕ್ಕಂಥ, ನನ್ನ ಬಳಿ ಬಂದು ಕಷ್ಟ ಸುಖ ಕೇಳ್ತಕ್ಕಂಥ ಜನಗಳು, ಭಕ್ತಾದಿಗಳು, ಗುರುಗಳೇ ನನಗೆ ಯಾಕೆ ನಮ್ಮ ಮನೇಲಿ ಸರಿ ಇಲ್ಲ, ನಮ್ಮ ವ್ಯವಹಾರ ಸರಿ ಇಲ್ಲ, ನಾವು ಭಾಳ ಹಿಂದುಳಿದ್ಬಿಟ್ಟವಿ, ನಮಗೇನು ಒಳ್ಳೇದಾಗ್ತಾಯಿಲ್ಲ, ನಾವು ಮೂರೊತ್ತು ಊಟ ಮಾಡೋದು ಕಷ್ಟ ಆಗ್ಬಿಟ್ಟತಿ, ಅಂಥ ಒಂದು ಕ್ರಿಟಿಕಲ್ ಪೊಸಿಷನ್ ನಮಗೆ ಎದುರಾಗ್ಬಿಟ್ಟತಿ, ತೊಂದರೆ ಐತೆ ಅಂತಂದು ಹೇಳ್ಕೊಂತಾರಲ್ಲ, ಆವಾಗ ಜ್ಯೋತಿಷ್ಯ ತೆಗೆದು ನೋಡ್ಬೇಕು. ನಂತ ಬರೋರೆಲ್ಲ ಯಾರೇ ಒಬ್ಬರು ಜ್ಯೋತಿಷ್ಯ ಕೇಳ್ತಾರಂದ್ರೆ ಬಂದು ಅವರಲ್ಲಿ ಇರ್ತಕ್ಕಂಥ ಅನುಮಾನಾಸ್ಪದಗಳು, ಅವ್ರ ಜೀವನದಲ್ಲಿ ಆಗು ಹೋಗುಗಳ ಭವಿಷ್ಯವನ್ನು ಒಬ್ಬ ಗುರುಗಳ ಮುಂದೆ ಬಂದು ಕೇಳ್ತಾರಂದ್ರೆ ಅವರೆಲ್ಲ ಪಾಪರಾಗಿರ್ತಾರೆ. ಅವ್ರ ಕೈಯಾಗ ಏನಿರಲ್ಲ, ಎಲ್ಲ ಕಳ್ಕೊಂಡಿರ್ತಾರೆ. ಹಂಗಾಗಿ ಉಚಿತ ಪರಿಹಾರ, ಉಚಿತ ಭವಿಷ್ಯ, ಉಚಿತ ಪರಿಹಾರ ನಾನು ಕೊಡ್ತಾಯಿದ್ದೀನಿ. ಶ್ರೀ ತಪಸ್ವಿನಾಥ ಸ್ವರೂಪಿಯಾದಂಥ ಪರಮಾತ್ಮನ ದೈವ ಕೃಪೆಯಿಂದ. ಆದರೆ ಯಾರೇ ಒಬ್ಬರು ಯಾರೇ ಆಗಿರಲಿ, ಜ್ಯೋತಿಷ್ಯ ಶಾಸ್ತ್ರಿಗಳ ಬಗ್ಗೆ, ಜ್ಯೋತಿಷ್ಯ ಶಾಸ್ತ್ರಿಗಳು ಭೇಟಿ ಮಾಡೋದಾಗಲಿ, ಏನಾರ ನಿಮ್ಮ ಜೀವನದಲ್ಲಿ ಭವಿಷ್ಯವನ್ನು ಕೇಳೋದಾಗಲಿ ಭಾಳ ಎಚ್ಚರಿಕೆ ಕೇಳಿರಿ. 20,000 25,000 ಅಂತಂದು ಕೇಳಿದರೆ ಯಾರೂ ಕೊಡೋಕೆ ಹೋಗಬೇಡ್ರಿ. ಎಲ್ಲರಿಗೂ ಶುಭವಾಗಲಿ, ಸಕಲ ಸಹಜೀವಿಗಳಿಗೂ ಶುಭ ಉಂಟಾಗಲಿ ಎಂದು ಈ ಎರಡು ಮಾತು ನಾನು ಮುಗಿಸ್ತೇನೆ.